ನೇಹಾ ಹಿರೇಮಠ ಹತ್ಯೆಯನ್ನು ಖಂಡಿಸಿದ ಶ್ರೀಶೈಲ ಜಗದ್ಗುರುಗಳು ಹಾಗೂ ಹುಕ್ಕೇರಿಯ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಹೌದು ಬಾಗಲಕೋಟೆ ನೇಹಾ ಅವಳ ಹತ್ಯೆ ಇಡೀ ಮನುಜ ಕುಲವೇ ತಲೆ ತಗ್ಗಿಸುವಂತಾಗಿದೆ ಇದರ ಬಗ್ಗೆ ಸರ್ಕಾರಗಳು ಗಮನ ಹರಿಸಿ ಹತ್ಯೆ ಮಾಡಿರುವ ವ್ಯಕ್ತಿಯನ್ನು ಕ್ಷಮಿಸದೆ ಉಗ್ರವಾದ ಶಿಕ್ಷೆಯನ್ನು ನೀಡಬೇಕೆಂದು ಶ್ರೀಶೈಲ ಜಗದ್ಗುರುಗಳು ಹಾಗೂ ಹುಕ್ಕೇರಿಯ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಆಗ್ರಹಿಸಿದರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರ್ಗಿಯ ಹಿರಮಠದಲ್ಲಿ ಶ್ರೀಶೈಲ ಜಗದೀಗಗಳ ಸಾನ್ನಿಧ್ಯದಲ್ಲಿ ನೇಹಾ ಹಿರೇಮಠಗಳ ಆತ್ಮಕ್ಕೆ ಶಾಂತಿಯನ್ನು ಕೋರಲು ಮೌನವನ್ನು ಆಚರಿಸಲಾಯಿತು ಇತ್ತೀಚೆಗೆ ವಿದ್ಯಾರ್ಥಿನಿಯ ಹತ್ಯೆಯಾದದ್ದು ಸರ್ವಥೀಯವಾಗಿರುವಂತಹ ಸಂಗತಿ ಇಂತಹ ಕೃತ್ಯಗಳು ನಮ್ಮ ದೇಶದಲ್ಲಿ ಎಂದೂ ಕೂಡ ನಡೆಯುವ ಧರ್ಮ ಸಂಸ್ಕೃತಿ ದೇವರು ಇದಕ್ಕೆ ಹೆಸರಾಗಿರುವಂತಹ ಈ ದೇಶದಲ್ಲಿ ಇಂಥ ಕೃತ್ಯಗಳು ನಡೆದರೆ ನಮ್ಮ ದೇಶಕ್ಕೇನೆ ಒಂದು ರೀತಿಯಾಗಿರುವಂತಹ ಅಪಮಾನಕರವಾಗಿರುವಂತಹ ಸಂಗತಿ ಆ ದೃಷ್ಟಿಯಿಂದ ಇದನ್ನು ನಾವು ಸರ್ವತಃ ಖಂಡಿಸ್ತೇವೆ ಮುಂದಿನ ದಿನಮಾನಗಳಲ್ಲಿ ಇಂಥ ಕೃತ್ಯಗಳು ನಡೆಯದಿರುವುದಕ್ಕೆ ಕಠಿಣವಾಗಿರುವಂತಹ ಕಾನೂನನ್ನು ಸರ್ಕಾರ ತೆಗೆದುಕೊಂಡು ಬರಬೇಕು ಮಹಿಳೆಯರನ್ನ ವಿದ್ಯಾರ್ಥಿನಿಯನ್ನ ವಿದ್ಯಾರ್ಥಿನಿಯರನ್ನ ರಕ್ಷಣೆ ಮಾಡುವ ದೃಷ್ಟಿಯಿಂದ ಒಂದು ಯೋಗ್ಯವಾಗಿರುವಂತಹ ಕಾನೂನನ್ನ ರಚನೆ ಮಾಡಿ ಮಹಿಳೆಯರಿಗೆ ರಕ್ಷಣೆ ಒದಗಿಸಬೇಕಾಗಿರುವಂತಹದ್ದು ಸರ್ಕಾರದ ಕರ್ತವ್ಯ ಇಂಥ ಒಂದು ದುಷ್ಕೃತ್ಯವನ್ನ ಮಾಡಿರುವಂತಹ ಆ ವ್ಯಕ್ತಿಗೆ ಅತ್ಯಂತ ಕಠಿಣವಾಗಿರುವಂತಹ ಶಿಕ್ಷೆಯನ್ನ ಕೊಡೋದ್ರ ಮೂಲಕ ಮುಂದೆ ಇಂಥ ಕೃತ್ಯಗಳು ನಡೆಯದಂತೆ ಕೂಡ ಸರ್ಕಾರ ಮತ್ತು ಕಾನೂನು ವ್ಯವಸ್ಥೆ ನೋಡಿಕೊಳ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಸರ್ಕಾರವನ್ನ ಮತ್ತು ಕಾನೂನು ವ್ಯವಸ್ಥೆಯನ್ನ ಆಗ್ರಹಿಸ್ತಾ ಇದ್ದೇವೆ ನೇಹಾ ಹಿರೇಮಠಳ ಪರಿವಾರದವರಿಗೆ ಈ ಸಂದರ್ಭದಲ್ಲಿ ಸಾಂತ್ವನವನ್ನು ಕೂಡ ತಿಳಿಯಪಡಿಸೋದ್ರ ಜೊತೆಗೆ ಅವಳ ನೋವಿನ ಜೊತೆಗೆ ಎಲ್ಲರೂ ಕೂಡ ಅವರಿಗೆ ಸ್ಪಂದಿಸಬೇಕು ಮತ್ತು ಇಂತಹ ಘಟನೆಗೆ ಕಾರಣವಾಗಿರುವಂತಹ ವ್ಯಕ್ತಿಗೆ ಕಠಿಣವಾದ ಶಿಕ್ಷೆ ಆಗೋದಕ್ಕೆ ಎಲ್ಲರೂ ಕೂಡ ಆಗ್ರಹಿಸಬೇಕು ಅಂತೇಳಿ ಹೇಳಿ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೇವೆ